ರೈತರ ವಿಚಾರದಲ್ಲಿ ಬಹಳಷ್ಟು ಬದಲಾವಣೆಗಳಾಗಬೇಕು. ರೈತರಿಗಿರುವಂತಹ ಕನಸಷ್ಟಕ್ಕೆ ನಾವು ಹೇಳ್ತೀವಿ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಹೇಳ್ತಾನೆ ಎಷ್ಟೋ ಸಂದರ್ಭದಲ್ಲಿ ರೈತರಿಗೆ ಸಮಸ್ಯೆಗಳ ಆದಂತಹ ಸಂದರ್ಭದಲ್ಲಿ ಅದನ್ನು ಫೈಂಡ್ ಔಟ್ ಮಾಡೋದಕ್ಕೆ ಎಷ್ಟೋ ಸಂದರ್ಭದಲ್ಲಿ ನಾವು ತೊಳಲಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ. ಈಗ ನೀವು ಹೇಳಿದ್ರೆ ರೋಡ್ ಟ್ರಾನ್ಸ್ಪೋರ್ಟ್ನ ವಿಚಾರಗಳು ಅಂತ ಹೇಳಿ, ಮೂಲಭೂತ ಸೌಕರ್ಯಗಳು ಅವೆಲ್ಲವೂ ಕೂಡ ಬರುತ್ತೆ. ನೀರಾಗಿರ್ಬೋದು ಅಥವಾ ರಸ್ತೆ ಆಗಿರ್ಬೋದು, ವಸತಿಯ ವಿಚಾರ ಆಗಿರ್ಬೋದು. ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಎಷ್ಟು ವರ್ಷಗಳವರೆಗೆ ಈ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕುವಂತಹ ಪ್ರಯತ್ನಗಳು ಯಾವಾಗ ಆಗಬಹುದು ಅಂತ?
ನನಗೆ ಮೇನು ನಮ್ಮಲ್ಲಿ ನಾವು ಬದಲಾವಣೆ, ಅನ್ಲೆಸ್ ಬಿಹೇವಿಯರ್ ಚೇಂಜ್ ಆಗೋದಿಲ್ಲ, ನಾವು ಸಾಕಷ್ಟು ಸಮಸ್ಯೆಗಳನ್ನು ವಿದಿನ್ ಅವರ್ಸೆಲ್ವ್ಸ್ ಕರೆಕ್ಟ್ ಮಾಡ್ಕೋಬೋದು. ಮೇನ್ಲಿ ನಮ್ಮ ಸಿಟೀಸ್ನ ಕ್ಲೀನಾಗಿ ಇಟ್ಕೊಳ್ಳೋದು. ಈಗಾಗಲೇ ದಾವಣಗೆರೆಯಲ್ಲಿ ಸುಮಾರು ನಾಲ್ಕು ಸಾವಿರ ಗಿಡಗಳನ್ನು ಆಗಲೇ ನೆಟ್ಟಿದ್ದೀವಿ. ಇನ್ನು ಹತ್ತು ಸಾವಿರ ಗಿಡಗಳನ್ನು ನೆಡಬೇಕು ಅನ್ನೋ ಯೋಚನೆ ಇದೆ. So we are also looking at the sustainable practices, green environment, green corridors ಮಾಡಲಿಕ್ಕೆ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ರೈತರಿಗೋಸ್ಕರ ಹೇಳಬೇಕು ಅಂದರೆ, ರೈತರು ನಮ್ಮ ದೇಶದ ಬೆನ್ನೆಲುಬು. ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ನಮ್ಮ ರೈತರ ಮೇನ್ ಬೇಡಿಕೆ ಇರೋದು ಮಿನಿಮಮ್ ಅವರಿಗೆ ಒಂದು ಎಮ್ ಎಸ್ ಪಿ ಬಗ್ಗೆ ಬಹಳ ಬೇಡಿಕೆ ಇದೆ.
ಹೌದು.
ಆಮೇಲೆ ಅವರಿಗೆ ಬೇಕಾಗಿರೋದು ನೀರು. ಬೆಳೆ ಬೆಳೆಸ್ಬೇಕಾದ್ರೆ ನೀರಿನ ಒಂದು ಅವಶ್ಯಕತೆ ಇದೆ. ಸೊ ನಮ್ಮ ಚಾನೆಲ್ಗಳು, ಆಮೇಲೆ ನೀರಾವರಿ ಯೋಜನೆಗಳು, ಇರಿಗೇಷನ್ ಪ್ರಾಜೆಕ್ಟ್ಸ್ ಯಶಸ್ವಿ ಆಗಬೇಕು. ಜೊತೆಗೆ electricity, green energy solutions, solar panels ಅನ್ನು ಅಳವಡಿಸ್ಕೋಬೇಕಾಗುತ್ತೆ. ಇದನ್ನಾಗಲಿ ನಮ್ಮ ಶಾಲೆಗಳು, ಆಮೇಲೆ ಪಿ ಎಚ್ ಸಿಗಳಲ್ಲಿ ಶುರು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಶುರು ಮಾಡಿದ್ದೀವಿ. ಸೊ ರೈತರ ಸಮಸ್ಯೆಗಳಿಗೆ ಈಗ ಅವ್ರು ಕೇಳೋದು ಸಂಸ್ಕರಣಾ ಘಟಕಗಳನ್ನು ಕೇಳ್ತಾರೆ, ಅದನ್ನು ಕೂಡ ಮಾಡಬೇಕಾಗಿದೆ. ಆಮೇಲೆ ಬೆಂಬಲ ಬೆಲೆಗಳು, ಇದನ್ನೆಲ್ಲ ಮಾತಾಡಿದ್ದೀವಿ. ಸೊ ಅವರ ಸಮಸ್ಯೆಗೆ ಆಮೇಲೆ ಈಗ ಹೆಚ್ಚಿನದಾಗಿ ರಿಸರ್ಚ್ ಸೆಂಟರ್ಗೆ, ಅದಕ್ಕೂ ಕೂಡ ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ಕೂಡ ನಾವು ಕೂಡ ಆ್ಯಸ್ ಎಂ ಪಿಸ್ ನಮ್ಮ ಕ್ಷೇತ್ರಕ್ಕೆ ಒಂದು ರಿಸರ್ಚ್ ಸೆಂಟರ್ ಅಥವಾ ಒಂದಿಷ್ಟು ಫಂಡ್ಸ್ ಬರಲಿ ಅಂತ ಮಾತಾಡ್ತಾ ಇದ್ದೀವಿ.